ಮೊದಲಿಗೆ ರಾಜ್ಯದ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ದಿನದ ವಿಶೇಷ ತರಗತಿಗೆ Simple Tricks SK YouTube channel ವತಿಯಿಂದ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಯಾವುದ್ರ ಬಗ್ಗೆ ಡಿಸ್ಕಸ್ ಮಾಡೋಣಪ್ಪ ಅಂತಂದ್ರೆ, 15/2/2025ರಂದು ನಡೆಯಲಿರುವ ಮೊರಾರ್ಜಿ ದೇಸಾಯಿ ಪರೀಕ್ಷೆಗೆ ಸಂಬಂಧಪಟ್ಟ ಕನ್ನಡ ವಿಷಯದ ಸಂಭವನೀಯ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ ಅಂತ ಬರ್ರಿ. ನೋಡ್ರಿ, ಮೊದಲನೇ ಪ್ರಶ್ನೆ, ದೇಶದ ರಕ್ಷಣೆಗೆ ನಾವೆಲ್ಲ ಶಿಸ್ತಿನ ಸಿಪಾಯಿಗಳಾಗಬೇಕು. ಈ ವಾಕ್ಯದಲ್ಲಿನ ಅಡಿಗೆರೆ ಎಳೆದ ಪದದ ಅರ್ಥ. ಇಲ್ಲಿ ಸಿಪಾಯಿ ಪದದ ಸಮಾನಾರ್ಥಕ ಪದ ಯಾವುದಪ್ಪ ಅಂತಂದ್ರ ಸೈನಿಕ ಅಂತ ತಿಳ್ಕೊಂಡು ಬರ್ತೈತಿ. ಸಿಪಾಯಿ ಪದದ ಸಮಾನಾರ್ಥಕ ಪದ ಸೈ. ಕ್ವಶನ್ ನಂಬರ್ 2, ನ್ಯಾಯಾಧೀಶರು ಅಪರಾಧಿಗಳಿಗೆ ದಂಡ ವಿಧಿಸಿದರು. ಈ ವಾಕ್ಯದಲ್ಲಿನ ದಂಡ ಪದದ ನಾನಾರ್ಥ. ನಾನಾರ್ಥ ಅಂತಂದ್ರೆ ಏನು? ನಾನಾರ್ಥ ಅಂತಂದ್ರ ಒಂದು ಶಬ್ದವು ಹಲವು ಅರ್ಥಗಳನ್ನು ಸೂಚಿಸುತ್ತಿದ್ದರೆ, ಅಂತಂದ್ರ ನಾಮಪದದಾಗನೂ ಸೂಚಿಸ್ಬೇಕು, ಕ್ರಿಯಾಪದದಾಗನೂ ಸೂಚಿಸ್ಬೇಕು. ಆ ಅರ್ಥವನ್ನ ನಾವೇನಂತ ಕರಿತೇವಿ? ನಾನಾರ್ಥ ಅಂತ ತಿಳ್ಕೊಂಡು ಕರಿತೇವಿ. ಹೆಂಗ್ರಿ? ನಾಮಪದದಾಗನು ಹೆಂಗ್ ಸೂಚಿಸ್ತೈತಿ, ಕ್ರಿಯಾಪದದಾಗನು ಹೆಂಗ್ ಸೂಚಿಸ್ತೈತಪ್ಪ ಅಂತಂದ್ರ, ನೋಡ್ರಿ, ತಂದೆ ಅನ್ನೋದೊಂದು ಪದ, ತಂದೆ ಅನ್ನೋದೊಂದು ಪದ, ತಂದೆ ಅನ್ನೋದೊಂದು ಪದ. ನನ್ನ ತಂದೆ ವಕೀಲ ವೃತ್ತಿಯನ್ನು ಮಾಡುತ್ತಾರೆ, ಇದು ನಾಮಪದದಾಗ ಹೇಳ್ತದೆ. ನನ್ನ ತಂದೆ ವಕೀಲ ವೃತ್ತಿಯನ್ನು ಮಾಡುತ್ತಾರೆ ಅನ್ನೋದು ಇದು ನಾಮಪದದಾಗ ಹೇಳ್ತೈತಿ. ನಾನು ಮಾರುಕಟ್ಟೆಯಿಂದ ತರಕಾರಿಗಳನ್ನು ತಂದೆ, ಇದು ಕ್ರಿಯಾಪದದಾಗ ಹೇಳ್ತೈತಿ. ಇನ್ನೊಂದು ಅರ್ಥ ನೋಡ್ರಿ, ಈಗ ಹರಿ, ಹರಿ ಅನ್ನೋದು ಹೊಳೆಯು ಹರಿಯುತ್ತದೆ, ಇದು ಕ್ರಿಯಾಪದದಾಗ ಹೇಳ್ತೈತಿ. ಅದೇ ನನ್ನ ಗೆಳೆಯ ಹರಿಯ ಭಕ್ತನಿದ್ದಾನೆ, ನನ್ನ ಗೆಳೆಯ ಹರಿಯ ಭಕ್ತನಿದ್ದಾನೆ ಅನ್ನೋದು ನಾಮಪದದಾಗ ಹೇಳ್ತೈತಿ. ಹಾಗೆ ಒಂದು ಶಬ್ದವು ಹಲವು ಅರ್ಥಗಳನ್ನು ಸೂಚಿಸುತ್ತಿದ್ದರೆ ಅದನ್ನು ನಾನಾರ್ಥ ಪದ ಅಂತ ತಿಳ್ಕೊಂಡು ಕರಿತೇವಿ. ಈ ದಂಡ ಪದದ ನಾನಾರ್ಥ ಪದ ಯಾವುದಪ್ಪ ಅಂತಂದ್ರ ಇಲ್ಲಿ ಆಪ್ಷನ್ ಎ ಶಿಕ್ಷೆ ಮತ್ತು ಕೋಲು ಅಂತ ತಿಳ್ಕೊಂಡು ಬರ್ತೈತೆ. ಆಪ್ಷನ್ ಎ ಶಿಕ್ಷೆ ಮತ್ತು. ಮೂರನೇ ಪ್ರಶ್ನೆ, ಮಂತ್ರಿಗಳು ಇಂದು ನಮ್ಮೂರಿನಲ್ಲಿದ್ದಾರೆ. ಈ ವಾಕ್ಯದಲ್ಲಿರುವ ವಿಜಾತಿ ಸಂಯುಕ್ತಾಕ್ಷರವಿರುವ ಪದ ಯಾವುದು? ಈ ವಾಕ್ಯದಲ್ಲಿರುವ ವಿಜಾತಿ ಸಂಯುಕ್ತಾಕ್ಷರ ಪದ ಯಾವುದಪ್ಪ ಅಂತಂದ್ರ ನೋಡ್ರಿ, ಸಂಯುಕ್ತಾಕ್ಷರದ ಪದದ ಇನ್ನೊಂದು ಅರ್ಥ ಏನಪ್ಪಾ ಅಂತಂದ್ರ ಒತ್ತಕ್ಷರ ಅಂತ ತಿಳ್ಕೊಂಡು ಬರ್ತೈತಿ. ಒತ್ತಕ್ಷರಗಳಲ್ಲಿ ಎರಡು ವಿಧ, ಒಂದು ಸಜಾತಿ ಒತ್ತಕ್ಷರ, ಎರಡನೇದು ವಿಜಾತಿ ಒತ್ತಕ್ಷರ ಅಂತ ತಿಳ್ಕೊಂಡು ಬರ್ತೈತಿ. ಸಜಾತಿ ಒತ್ತಕ್ಷರ ಏನಂತಂದ್ರ ಒಂದೇ ಜಾತಿಯ ಎರಡು ವ್ಯಂಜನಗಳು ಒಂದರ ಕೆಳಗೊಂದು ಬಂದು ಉಚ್ಚರಿಸಿದರೆ ಅದನ್ನ ಸಜಾತಿ ಒತ್ತಕ್ಷರ ಅಂತ ತಿಳ್ಕೊಂಡು ಕರಿತೇವಿ. ಎರಡು ಬೇರೆ ಬೇರೆ ಜಾತಿಯ ವ್ಯಂಜನಾಕ್ಷರಗಳು ಒಂದರ ಕೆಳಗೊಂದು ಬಂದು ಉಚ್ಚರಿಸಿದರೆ ಅದನ್ನ ನಾವು ವಿಜಾತಿ ಸಂಯುಕ್ತಾಕ್ಷರ ಅಂತ ತಿಳ್ಕೊಂಡು ಕರಿತೇವಿ. ಹಾಗಾದ್ರೆ ಈ ಪ್ರಶ್ನೆ ಒಳಗೆ ಏನ್ ಕೇಳ್ಯಾರಪ್ಪ ಅಂತಂದ್ರ, ಮಂತ್ರಿಗಳು ಇಂದು ನಮ್ಮೂರಿನಲ್ಲಿದ್ದಾರೆ, ಈ ವಾಕ್ಯದಲ್ಲಿರುವ ವಿಜಾತಿ ಸಂಯುಕ್ತಾಕ್ಷರ ಕೇಳ್ಯಾರ. ವಿಜಾತಿ ಸಂಯುಕ್ತಾಕ್ಷರ ಇಲ್ಲಿ ಆಪ್ಷನ್ ಎ ನೋಡ್ರಿ, ತ ಒತ್ತ ತಕ್ ಬಂದಿಲ್ಲ, ಇಲ್ಲಿ ರ ಒತ್ತ ಬಂದದಪ್ಪ ಅಂತಂದ್ರ ಇದು ವಿಜಾತಿ ಒತ್ತಕ್ಷರ ಆಗಿರ್ತೈತಿ. ಇದು ವಿಜಾತಿ ಒತ್ತಕ್ಷರ ಆಗಿರ್ತೈತಿ. ಇಲ್ಲಿ ಅಲ್ಲಿ ಲ ದೊತ್ತ ಲಕ ಬಂದೈತಪ್ಪ ಅಂತಂದ್ರ, ಲ ದೊತ್ತ ಲಕ ಬಂದದಂದ್ರ ಇದು ಸಜಾತಿ ಒತ್ತಕ್ಷರ ಆಗಿರ್ತೈತಿ. ಇಲ್ಲಿ ನೋಡ್ರಿ, ಮ ದೊತ್ತ ಮಕ ಬಂದೈತಿ, ಇದನ್ನು ಕೂಡ ಸಜಾತಿ ಒತ್ತಕ್ಷರ. ಇಲ್ಲಿ ದ ದೊತ್ತ ದಕನೆ ಬಂದೈತಿ, ಇದನ್ನು ಕೂಡ ಸಜಾತಿ ಒತ್ತಕ್ಷರ. ಹಾಗಾದ್ರೆ ಮಂತ್ರಿಗಳು ಇಂದು ನಮ್ಮೂರಿನಲ್ಲಿದ್ದಾರೆ, ಈ ವಾಕ್ಯದಲ್ಲಿರುವ ವಿಜಾತಿ ಸಂಯುಕ್ತಾಕ್ಷರ ಪದ ಯಾವುದಪ್ಪ ಅಂತಂದ್ರ, ಈ ಪ್ರಶ್ನೆಗೆ ಉತ್ತರ ಯಾವುದಪ್ಪ ಅಂತಂದ್ರ ಮಂತ್ರಿ ಅಂತ ತಿಳ್ಕೊಂಡು ಬರ್ತೈತಿ. ಸಜಾತಿ ಒತ್ತಕ್ಷರ ಅಂದ್ರೆ ಏನು, ವಿಜಾತಿ ಒತ್ತಕ್ಷರ ಅಂದ್ರೆ ಏನು ಅನ್ನೋದು ಗೊತ್ತಾಯ್ತು. ಅಂದ್ರ ಒಂದೇ ಜಾತಿಯ ಎರಡು ವ್ಯಂಜನಾಕ್ಷರಗಳು ಒಂದರ ಕೆಳಗೊಂದು ಬಂದು ಉಚ್ಚರಿಸಿದರೆ ಅದನ್ನ ಸಜಾತಿ ಸಂಯುಕ್ತಾಕ್ಷರ ಅಂತ ತಿಳ್ಕೊಂಡು ಕರಿತೇವಿ. ಎರಡು ಬೇರೆ ಬೇರೆ ಜಾತಿಯ ವ್ಯಂಜನಾಕ್ಷರಗಳು ಒಂದರ ಕೆಳಗೊಂದು ಬಂದು ಉಚ್ಚರಿಸಿದರೆ ಅದನ್ನ ನಾವು ವಿಜಾತಿ ಸಂಯುಕ್ತಾಕ್ಷರ ಅಂತ ತಿಳ್ಕೊಂಡು ಕರಿತೇವಿ. ಇನ್ನ ನಾಲ್ಕನೇ ಪ್ರಶ್ನೆ ನೋಡ್ರಿ, ನಮ್ಮ ಶಾಲೆಯಲ್ಲಿ ಬಹಳಷ್ಟು ಶಿಕ್ಷಕರು ಇದ್ದಾರೆ, ಈ ವಾಕ್ಯದಲ್ಲಿ ಶಿಕ್ಷಕರು ಈ ಪದದ ಏಕವಚನ ರೂಪ ಯಾವುದು? ನೋಡ್ರಿ, ವಚನಗಳಲ್ಲಿ ಎರಡು ವಿಧ ಬರ್ತಾವು. ವಚನಗಳಲ್ಲಿ ಎರಡು ವಿಧ ಬರ್ತಾವು. ಒಂದು ಏಕವಚನ ಅಂತ ತಿಳ್ಕೊಂಡು ಬರ್ತೈತಿ, ಎರಡನೇದ್ದು ಬಹುವಚನ ಅಂತ ತಿಳ್ಕೊಂಡು ಬರ್ತೈತಿ. ಏಕವಚನ ಅಂತಂದ್ರ ಒಂದು ವಸ್ತು, ಒಂದೇ ಒಂದು ವಸ್ತು ಅಥವಾ ವ್ಯಕ್ತಿ ಅಥವಾ ಪ್ರಾಣಿ ಪಕ್ಷಿಗಳ ಬಗ್ಗೆ ಒಂದೇ ಒಂದು ಹೇಳುವಂಥವುಗಳಿಗೆ ನಾವ್ ಏನಂತ ಕರಿತೇವಪ್ಪ ಅಂತಂದ್ರೆ ಏಕವಚನ ಅಂತ ಕರಿತೀವಿ. ಎರಡು ಅಥವಾ ಎರಡಕ್ಕಿಂತ ವಸ್ತುಗಳು, ಪ್ರಾಣಿ ಪಕ್ಷಿಗಳು, ವ್ಯಕ್ತಿಗಳ ಬಗ್ಗೆ ನಾವು ಹೇಳುವುದಕ್ಕೆ ನಾವೇನಂತ ಕರಿತೇವ್ರಿ? ಬಹುವಚನ ಅಂತ ತಿಳ್ಕೊಂಡು ಕರಿತೇವಿ. ಇಲ್ಲಿ ಶಿಕ್ಷಕರು ಅನ್ನೋದು ಬಹುವಚನದಾಗ ಐತಿ. ಇದ್ರದ್ದು ಏಕವಚನ ರೂಪ ಯಾವ್ದಪ್ಪ ಅಂತಂದ್ರ ಶಿಕ್ಷಕ ಅಂತ ತಿಳ್ಕೊಂಡು. ಬಹುವಚನ ಅಂದ್ರೆ ಏನು ಅನ್ನೋದು ಗೊತ್ತಾಯ್ತು. ಏಕವಚನಗಳಲ್ಲಿ ಎಷ್ಟು ವಿಧಪ್ಪ ಅಂತಂದ್ರೆ ಎರಡು ವಿಧ, ಒಂದು ಏಕವಚನ, ಇನ್ನೊಂದು ಬಹುವಚನ. ಇಲ್ಲಿ ನೋಡ್ರಿ, ಐದನೇ ಪ್ರಶ್ನೆ ಏನ್ ಹೇಳ್ತೈತಪ್ಪ ಅಂತಂದ್ರ, ಅವರು ನಮ್ಮ ಗುರುಗಳು, ನಮಗೆ ವಿದ್ಯೆಯನ್ನು ಕಲಿಸಿದ್ದಾರೆ. ಈ ವಾಕ್ಯದಲ್ಲಿ ಅವರು ಪದವು ನೋಡ್ರಿ, ನಿಮಗ ನೀವು ನಾಮವಾಚಕಗಳು ಕಲಿ ಹೊತ್ನ್ಯಾಗ ಬರೇ ಇಷ್ಟೇ ಕಲಿಸ್ಬಿಟ್ಟಿರ್ತೀರಿ. ರೂಢನಾಮ, ಅಂಕಿತ ನಾಮ, ಅನ್ವರ್ಥಕ ನಾಮ ಇವುಗಳ ಬಗ್ಗೆ ಪರಿಚಯ ಇಷ್ಟೇ ಇರ್ತೈತಿ. ನಿಮಗೆ ಸರ್ವನಾಮಗಳ ಬಗ್ಗೆ ಪರಿಚಯ ಇರಲ್ಲ. ಸರ್ವನಾಮ ಅಂತಂದ್ರೆ ಏನು? ಸರ್ವನಾಮ ಅಂತಂದ್ರ ಸರ್ವನಾಮ ನಾಮ ಪದಗಳ ಬದಲಿಗೆ ಬಳಸುವಂತ ಪದಗಳನ್ನ ನಾವೇನಂತ ಕರಿತೇವಪ್ಪ ಅಂತಂದ್ರ ಸರ್ವನಾಮ ಪದಗಳು ಅಂತ ತಿಳ್ಕೊಂಡು ಬರ್ತೀವಿ. ಈ ಸರ್ವನಾಮಗಳಲ್ಲಿ ಮೂರು ವಿಧ. ಒಂದು ಪುರುಷಾರ್ಥಕ ಸರ್ವನಾಮ ಅಂತ ತಿಳ್ಕೊಂಡ್ ಬರ್ತೈತಿ, ಎರಡನೇದು ಆತ್ಮಾರ್ಥಕ ಸರ್ವನಾಮ ಅಂತ ತಿಳ್ಕೊಂಡ್ ಕರಿತೇವಿ, ಮೂರನೇದು ಪ್ರಶ್ನಾರ್ಥಕ ಸರ್ವನಾಮ ಅಂತ ತಿಳ್ಕೊಂಡ್ ಕರಿತೇವಿ. ಇಂಥ ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮತ್ ಮೂರು ವಿಧ ಬರ್ತಾವು. ಒಂದು ಉತ್ತಮ ಪುರುಷಾರ್ಥಕ ಸರ್ವನಾಮ, ಎರಡನೇದು ಮಧ್ಯಮ ಪುರುಷಾರ್ಥಕ ಸರ್ವನಾಮ, ಮೂರನೇದು ಪ್ರಥಮ ಪುರುಷಾರ್ಥಕ ಸರ್ವನಾಮ ಅಂತ ತಿಳ್ಕೊಂಡು ಬರ್ತೈತಿ. ಉತ್ತಮ ಪುರುಷ ಅಂತಂದ್ರ ನಾನು, ನಾವು.
ಉತ್ತಮ ಪುರುಷಕ್ಕೆ ಉದಾಹರಣೆ ನಾನು, ನಾವು. ಮಧ್ಯಮ ಪುರುಷಕ್ಕೆ ಉದಾಹರಣೆ ನೀನು, ನೀವು. ಇಲ್ಲಿ ಕೇಳ್ಯಾರ ನೋಡ್ರಿ, ಇಲ್ಲಿ ಅವರು, ಅವಳು, ಅದು, ಇದು ಏನಾರ ಬಂದಿತ್ತಪ್ಪ ಅಂತಂದ್ರೆ ಇಲ್ಲಿ ಏನಾಗ್ತಿದ್ದೇವೆ? ಪ್ರಥಮ ಪುರುಷಾರ್ಥಕ ಸರ್ವನಾಮ ಅಂತ ತಿಳ್ಕೊಂಡು ಕರಿತಿದ್ದೀವಿ. ನೋಡ್ರಿ, ಇಲ್ಲಿ ಅವರು ಅನ್ನೋದು ಸರ್ವನಾಮ. ಅವರು ಅನ್ನೋದು ಏನಪ್ಪಾ ಅಂತಂದ್ರ ಸರ್ವನಾಮಕ್ಕೆ ಉದಾಹರಣೆ ಆಗೈತಿ. ಅವರು ಅನ್ನೋದು ಸರ್ವನಾಮಕ್ಕೆ ಉದಾಹರಣೆ ಆಗೈತಿ. ಹಾಗಾದ್ರೆ ರೂಢನಾಮ ಅಂದ್ರೆ ಏನು, ಅಂಕಿತ ನಾಮ ಅಂದ್ರೆ ಏನು, ಅನ್ವರ್ತಕ ನಾಮ ಅಂತಂದ್ರೆ ಏನಪ್ಪಾ ಅಂತಂದ್ರ ರೂಢಿಯಿಂದ ಬಂದ ಎಲ್ಲಾ ಪದಗಳನ್ನು ನಾವು ಏನಂತ ಕರಿತೇವಪ್ಪ ಅಂತಂದ್ರ ರೂಢನಾಮ ಅಂತ ಕರಿತೇವಿ. ಹೆಂಗ್ರಿ? ಈಗ ನೋಡ್ರಿ, ಹುಡುಗ ಅನ್ನೋದು ರೂಢನಾಮ. ಆ ಹುಡುಗಗೆ ಏನಾದ್ರೂ ಒಂದು ಹೆಸರು ಕರ್ದೇವಪ್ಪ ಅಂತಂದ್ರ ಅದು ಅಂಕಿತ ನಾಮಕ್ಕೆ ಹೋಗ್ತೈತಿ. ಈಗ ಹಣ್ಣು ಅನ್ನೋದು ರೂಢನಾಮ. ಆ ಹಣ್ಣಿಗೆ ಮಾವಿನ ಹಣ್ಣು ಅಂತ ಕರ್ದೇವು ಅಂದ್ರೆ ಅದು ಅಂಕಿತ ನಾಮ. ರೂಢಿಯಿಂದ ಬಂದ ಎಲ್ಲಾ ಪದಗಳಿಗೂ ನಾವು ರೂಢನಾಮ ಅಂತ ಕರಿತೇವಿ. ಹಾಗಾದ್ರೆ ಅಂಕಿತ ನಾಮ ಅಂತಂದ್ರೆ ಏನು? ಅಂಕಿತ ನಾಮ ಅಂತಂದ್ರ ವ್ಯವಹಾರಕ್ಕಾಗಿ ನಾವಾಗಿಯೇ ಇಟ್ಟು ಕರೆಯುವ ಹೆಸರುಗಳನ್ನ ಅಂಕಿತ ನಾಮ ಅಂತ ತಿಳ್ಕೊಂಡು ಕರಿತೀವಿ. ಉದಾಹರಣೆಗಾಗಿ ಈಗ ನದಿ ಅನ್ನೋದು ರೂಢನಾಮ. ಆ ನದಿಗೆ ಗಂಗಾ ನದಿ ಅಂತ ತಿಳ್ಕೊಂಡು ಹೆಸರು ಕರೆದೇವಪ್ಪ ಅಂತಂದ್ರ ಅದು ಏನಾಗುತ್ತ? ಅಂಕಿತ ನಾಮ. ಈಗ ನೋಡ್ರಿ, ಪರ್ವತ ಅನ್ನೋದು ರೂಢನಾಮ. ಆ ಪರ್ವತಕ್ಕೆ ಹಿಮಾಲಯ ಪರ್ವತ ಅಂತ ತಿಳ್ಕೊಂಡು ಕರೆದೇವಪ್ಪ ಅಂತಂದ್ರ ಅದು ಏನಾಗುತ್ತ? ಅಂಕಿತ ನಾಮ. ಹಾಗಾದ್ರೆ ಅನ್ವರ್ತಕ ನಾಮ. ಅನ್ವರ್ತಕ ನಾಮ ಅಂತಂದ್ರೆ ಏನು? ವ್ಯಕ್ತಿಯ ವೃತ್ತಿ ಮತ್ತು ವ್ಯಕ್ತಿಯ ಅಂಗವೈಕಲ್ಯವನ್ನು ಆಧರಿಸಿ ಕರೆಯುವ ಹೆಸರುಗಳಿಗೆ ಅನ್ವರ್ತಕ ನಾಮಗಳು ಅಂತ ತಿಳ್ಕೊಂಡು ಕರಿತೇವೆ. ವ್ಯಕ್ತಿಯ ವೃತ್ತಿ ಮತ್ತು ವ್ಯಕ್ತಿಯ ಅಂಗವೈಕಲ್ಯವನ್ನು ಆಧರಿಸಿ ಕರೆಯುವ ಹೆಸರುಗಳಿಗೆ ಅನ್ವರ್ತಕ ನಾಮ. ಈಗ ನೋಡ್ರಿ, ಆ ವ್ಯಕ್ತಿಗೆ ಮಾತನಾಡಲು ಬರ್ಲಿಕ್ಕಪ್ಪ ಅಂತಂದ್ರ ಆ ವ್ಯಕ್ತಿಗೆ ನಾವು ಮೂಕ ಅಂತ ತಿಳ್ಕೊಂಡು ಕರಿತೇವಿ. ಆ ವ್ಯಕ್ತಿಗೆ ಕಿವಿ ಕೇಳಿಸ್ಲಿಕ್ಕಪ್ಪ ಅಂತಂದ್ರ ಆ ವ್ಯಕ್ತಿಗೆ ನಾವು ಕಿವುಡ ಅಂತ ತಿಳ್ಕೊಂಡು ಕರಿತೇವಿ. ಆ ವ್ಯಕ್ತಿ ಕಣ್ಣು ಕಾಣಿಸ್ಲಿಕ್ಕಪ್ಪ ಅಂತಂದ್ರ ಆ ವ್ಯಕ್ತಿಗೆ ನಾವು ಕುಡ್ಡ ಅಂತ ತಿಳ್ಕೊಂಡು ಕರಿತೇವಿ. ಕುಂಟ, ಕುಡ್ಡ, ಕಿವುಡ, ಮೂಕ, ಶಿಕ್ಷಕ, ಪೂಜಾರಿ, ಆಮೇಲೆ ಕುಂಬಾರ, ಇವೆಲ್ಲವುಗಳನ್ನ ನಾವೆಲ್ಲಿ ಹಾಕ್ತೇವಪ್ಪ ಅಂತಂದ್ರ ಅನ್ವರ್ತಕ ನಾಮ ಪದಗಳಲ್ಲಿ ಹಾಕ್ತೀವಿ, ಅನ್ವರ್ತಕ ನಾಮಗಳಲ್ಲಿ. ಹಾಗಾದ್ರ ಇಲ್ಲಿ ಅವರು ನಮ್ಮ ಗುರುಗಳು ನಮಗೆ ವಿದ್ಯೆಯನ್ನು ಕಲಿಸಿದ್ದಾರೆ. ಈ ವಾಕ್ಯದಲ್ಲಿರುವ ಅವರು ಪದವು ಸರ್ವನಾಮಕ್ಕೆ ಉದಾಹರಣೆಯಾಗಿ ನಿಲ್ತೈತಿ ಅಂತ ತಿಳ್ಕೊಂಡು ಕರಿತೇವಿ. ನೋಡಿ ಬರ್ರಿ, ಆರನೇ ಪ್ರಶ್ನೆ. ಆರನೇ ಪ್ರಶ್ನೆ ಏನ್ ಹೇಳ್ತೈತಿ? ನಲ್ಮೆಯ ಎಂದು ಸಂಬೋಧಿಸಿ ಈ ಕೆಳಗೆ ಯಾರಿಗೆ ಪತ್ರ ಬರೆಯುತ್ತಾರೆ? ನಾವು ಪತ್ರ ಬರೆಯುವಾಗ ನೋಡ್ರಿ, ನಾವು ಪತ್ರ ಬರೆಯುವಾಗ ತಾಯಿಗೆ ಏನಂತ ಬಳಸ್ತೇವಿ, ತಂದೆಗೆ ಏನಂತ ಬಳಸ್ತೇವಿ, ಗೆಳತಿಗೆ ಏನಂತ ಬಳಸ್ತೇವಿ, ಅಣ್ಣನಿಗೆ ಏನಂತ ಬಳಸ್ತೇವಿ? ನೋಡ್ರಿ, ತಾಯಿಗೆ ಪತ್ರ ಬರೆಯುವಾಗ ನಾವು ಮಾತುಶ್ರೀ ಅಂತ ತಿಳ್ಕೊಂಡು ಸಂಬೋಧನೆಯನ್ನು ಬಳಸ್ತೇವಿ. ತಂದೆಗೆ ಪತ್ರ ಬರೆಯುವಾಗ ತೀರ್ಥ ರೂಪ ಅಂತ ತಿಳ್ಕೊಂಡು ಸಂಬೋಧನೆಯನ್ನು ಬಳಸ್ತೇವಿ. ಹಾಗಾದ್ರೆ ಇಲ್ಲಿ ಅವ್ರು ಏನ್ ಪ್ರಶ್ನೆ ಕೇಳಾರ? ನಲ್ಮೆಯ ಎಂದು ಸಂಬೋಧಿಸಿದ ಈ ಕೆಳಗಿನ ಯಾರಿಗೆ ಪತ್ರ ಬರೆಯುತ್ತಾರೆ ಅಂದ್ರ ನಲ್ಮಯ ಅಂತ ತಿಳ್ಕೊಂಡು ಯಾರಿಗೆ ಬರಿತೀವಪ್ಪ ಅಂತಂದ್ರ ಗೆಳತಿಗೆ. ಗೆಳೆಯ ಅಥವಾ ಗೆಳತಿಗೆ ಬರೇ ನಲ್ಮೆಯ ಇಷ್ಟೇ ಬಳಸ್ತಾರನ್ರಿ? ಇಲ್ಲ, ನಲ್ಮೆಯನೂ ಬಳಸ್ತಾರ, ಪ್ರೀತಿಯನ್ನೂ ಬಳಸ್ತಾರ. ನಲ್ಮೆ ಎಂದು ಸಂಬೋಧಿಸಿ ಈ ಕೆಳಗಿನ ಯಾರಿಗೆ ಪತ್ರ ಬರೆಯುತ್ತಾರೆ ಅಂದ್ರ ಗೆಳತಿಗೆ ಪತ್ರ ಬರೆಯುತ್ತಾರೆ.
ಹಾಗಾದ್ರೆ ದೊಡ್ಡಪ್ಪರಿಗೆ ಏನ್ ಬೆಳೀತಾರಪ್ಪ? ದೊಡ್ಡಪ್ಪ ಮತ್ತು ಚಿಕ್ಕಪ್ಪನಿಗೆ ತೀರ್ಥರೂಪ ಸಮಾನರಾದ. ದೊಡ್ಡಮ್ಮ ಮತ್ತು ಚಿಕ್ಕಮ್ಮನಿಗೆ ಏನ್ ಬರೀತಾರ? ದೊಡ್ಡಮ್ಮ ಮತ್ತು ಚಿಕ್ಕಮ್ಮನಿಗೆ ಮಾತುಶ್ರೀ ಸಮಾನರಾದ ಅಂತ ತಿಳ್ಕೊಂಡು ಕರೀತಾರ. ಇನ್ನ ಏಳನೇ ಪ್ರಶ್ನೆ, ಕಲ್ಲು ಹೊಡೆಯುವರು ಏನೆಂದು ಹೇಳಿ ಹೊರಟು ಹೋದರು? ಇದು ಪಠ್ಯ ಪುಸ್ತಕದಿಂದ ಆಯ್ದುಕೊಂಡ ಪ್ರಶ್ನೆಯಾಗಿದೆ. ಒಟ್ಟಾಗಿ ಬಾಳುವ ಆನಂದ ಪಾಠದಿಂದ ಆಯ್ದುಕೊಂಡಾರ. ಇದಕ್ಕೇನಿಲ್ಲ, ಕಲ್ಲು ಹೊಡೆಯೋರು ಏನೆಂದು ಹೇಳಿ ಹೊರಟು ಹೋದರಂದ್ರ ಇದು ಅಮ್ಮನ ಕಲ್ಲು ಒಡೆಯೋದು ಬೇಡ ಅಂತ ತಿಳ್ಕೊಂಡು ಹೇಳಿ ಹೊರಟು ಹೋಗ್ತಾರ. ಇದ್ರ ಉತ್ತರ, ಇದ್ರ ಆಪ್ಷನ್ ಯಾವ್ದಪ್ಪ ಅಂತಂದ್ರ ಸಿ ಅಂತ ತಿಳ್ಕೊಂಡು ಬರ್ತೈತಿ. ನೆಕ್ಸ್ಟ್, ಚಲನಚಿತ್ರದಲ್ಲಿ ನಾಯಕನ ಪಾತ್ರ ಪ್ರಮುಖವಾಗಿದೆ. ಅಡಿಗೆರೆ ಎಳೆದ ಪದದ ಸ್ತ್ರೀಲಿಂಗ ರೂಪ. ಇಲ್ಲಿ ಲಿಂಗ ಅಂದ್ರೆ ತಿಳ್ಕೊರಿ ನೀವು, ಲಿಂಗ ಅಂತಂದ್ರೆ ತಿಳ್ಕೊರಿ, ಲಿಂಗ ಎಂದರೆ ಜ್ಞಾನ ಎಂದರ್ಥ. ಜ್ಞಾನ ಇರುವುದು ಕೇವಲ ಮಾನವ ವರ್ಗದಲ್ಲಿ. ಪುರುಷ ವಾಚಕ ಪದಗಳನ್ನೆಲ್ಲವನ್ನು ನಾವು ಪುಲ್ಲಿಂಗ ಅಂತ ತಿಳ್ಕೊಂಡು ಕರಿತೇವಿ. ಸ್ತ್ರೀ ವಾಚಕ ಪದಗಳನ್ನೆಲ್ಲವನ್ನು ನಾವು ಸ್ತ್ರೀಲಿಂಗ ಅಂತ ತಿಳ್ಕೊಂಡು ಕರಿತೇವಿ. ಹಾಗಾದ್ರೆ ವಸ್ತುಗಳು, ಆಮೇಲೆ ಪ್ರಾಣಿ ಪಕ್ಷಿಗಳು, ಇವುಗಳನ್ನೆಲ್ಲವನ್ನು ನಾವು ನಪುಂಸಕ ಲಿಂಗಗಳಲ್ಲಿ ಹಾಕೇವಿ. ನೀವು ತಿಳ್ಕೊಂಡ್ಬಿಟ್ಟಿರಿ, ಎತ್ತು ಇತ್ತಪ್ಪ ಅಂತಂದ್ರ ಅದು ಪುಲ್ಲಿಂಗ ಜಾತಿ ಸೇರೈತಿ, ಆಕಳಿತ್ತಪ್ಪ ಅಂತಂದ್ರ ಅದು ಸ್ತ್ರೀಲಿಂಗ ಜಾತಿ ಸೇರೈತಿ. ಅದು ತಪ್ಪ. ಇಲ್ಲಿ ಲಿಂಗ ಹೇಳ್ತೈತಿ. ಲಿಂಗ ಎಂದರೆ ಜ್ಞಾನ ಎಂದರ್ಥ. ಜ್ಞಾನ ಇರುವುದು ಕೇವಲ ಮಾನವ ವರ್ಗದಲ್ಲಿ. ಹಾಗಾಗಿ ಪುರುಷವಾಚಕ ಪದಗಳನ್ನೆಲ್ಲವನ್ನು ಪುಲ್ಲಿಂಗ ಅಂತ ತಿಳ್ಕೊಂಡು ಕರಿತೇವಿ. ಸ್ತ್ರೀವಾಚಕ ಪದಗಳನ್ನೆಲ್ಲವನ್ನು ನಾವು ಸ್ತ್ರೀಲಿಂಗ ಅಂತ ತಿಳ್ಕೊಂಡು ಕರಿತೇವಿ. ಚಿತ್ರದಲ್ಲಿನ ನಾಯಕನ ಪಾತ್ರ ಪ್ರಮುಖ ಮುಖ್ಯವಾಗಿದೆ. ಅಡಿಗೆರೆ ಎಳೆದ ಪದ ಸ್ತ್ರೀಲಿಂಗ ರೂಪ. ಇಲ್ಲಿ ನಾಯಕ ಐತಪ್ಪ ಅಂತಂದ್ರ ಇದಕ್ಕೆ ಆಪ್ಷನ್ ಬಿ ಯಾವ್ದಪ್ಪ ಅಂತಂದ್ರ ನಾಯಕಿ ಅಂತ ತಿಳ್ಕೊಂಡು ಕರಿತೇವಿ. ನೆನಪಿಡ್ರಿ, ನೀವು ಎಲ್ಲ ತಿಳ್ಕೊಂಡ್ಬಿಟ್ರಿ ಬರೇ ಪ್ರಾಣಿ ಪಕ್ಷಿಗಳು ಅದು ಗಂಡ ಜಾತಿ ಪ್ರಾಣಿ ತಪ್ಪ ಅಂತಂದ್ರ ಪುಲ್ಲಿಂಗ, ಹೆಣ್ ಜಾತಿ ಪ್ರಾಣಿ ತಪ್ಪ ಅಂತಂದ್ರ ಸ್ತ್ರೀಲಿಂಗ ಹಾಕುದು, ಅದು ತಪ್ಪ. ಈಗ ಬರ್ರಿ, ಕಾವ್ಯಾನಂದ ಇದು ಯಾರ ಕಾವ್ಯನಾಮವಾಗಿದೆ? ಇದು ಪಠ್ಯೇತರ ಪ್ರಶ್ನೆ ಕೂಡ. ಇದನ್ನು ಕಾವ್ಯನಾಮ ಇದು, ಕಾವ್ಯಾನಂದ ಇದು ಯಾರ ಕಾವ್ಯನಾಮವಾಗಿದೆ ಅಂದ್ರ ಸಿದ್ದಯ್ಯ ಪುರಾಣಿಕರವರ ಕಾವ್ಯನಾಮವಾಗಿದೆ. ಸಿದ್ದಯ್ಯ ಪುರಾಣಿಕರವರ ಕಾವ್ಯನಾಮ ಆಗಿದೆ. ಹಾಗಾದ್ರೆ ಸಿದ್ದಯ್ಯ ಪುರಾಣಿಕರ ಬಗ್ಗೆ ನೋಡೋದಾದ್ರೆ ಮಗುವಿನ ಮೊರೆ ಪದ್ಯದ ಲೇಖಕರು ಅಂತ ತಿಳ್ಕೊಂಡು ಕರಿತೇವೆ. ಇವರು ಯಾವ್ದು ಬರ್ದಾರಪ್ಪ ಅಂತಂದ್ರ ಮಗುವಿನ ಮೊರೆ ಪದ್ಯದ ಲೇಖಕರು ಅಂತ ತಿಳ್ಕೊಂಡು ಕರಿತೇವೆ. ಇವರು 1918 ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದ್ಯಾಂಪೂರ್ ಎಂಬ ಗ್ರಾಮದಲ್ಲಿ ಜನಿಸ್ತಾರ ಅಂತ ತಿಳ್ಕೊಂಡು ಬರ್ತೈತಿ. ತಂದೆ ಕಲ್ಲಿನಾಥ ಪುರಾಣಿಕ ಅಂತ ತಿಳ್ಕೊಂಡು, ತಾಯಿ ದಾನಮ್ಮ ಪುರಾಣಿಕ ಅಂತ ತಿಳ್ಕೊಂಡು ಬರ್ತೈತಿ. ಅದೇ ತರನಾಗಿ ನಾವು ದರಾ ಬೇಂದ್ರೆ ಅವ್ರದ್ದು ನೋಡೋದಾದ್ರಪ್ಪ ಅಂತಂದ್ರ ದರಾ ಬೇಂದ್ರೆ ಅವರು ಅಂಬಿಕಾತಾನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಇವರು ಶ್ರೀ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು 1896 ಧಾರವಾಡ ಜಿಲ್ಲೆಯ ಸಾಧನಕೇರಿಯಲ್ಲಿ ಜನಿಸಿದ್ರು ಅಂತ ತಿಳ್ಕೊಂಡು ಬರ್ತೈತಿ. ಶ್ರೀಯುತರು 1973ರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡರ ಅಂತ ತಿಳ್ಕೊಂಡು ಕರಿತೇವೆ. ಹಾಗಾದ್ರೆ ಇವ್ರೇನ್ ಬರ್ದಾರ್ರಿ? 5ನೇ ತರಗತಿಯಾಗ ಕರಡಿ ಕುಣಿತ ಪದ್ಯವನ್ನ ಬರೆದ ಲೇಖಕರು ಅಂತ ತಿಳ್ಕೊಂಡು ಕರಿತೇವಿ. ಇನ್ನು ಎರಡನೇ ಆಪ್ಷನ್ ಐತಿ ಚಂದ್ರಶೇಖರ್ ಪಾಟೀಲ. ಇವ್ರದರ ಯಾಕೆ ಬಿಡು, ಚಂದ್ರಶೇಖರ್ ಪಾಟೀಲ್ರದ್ದು ನೋಡುಮು. ಚಂದ್ರಶೇಖರ್ ಪಾಟೀಲ್ರವರು ಕನ್ನಡ ಕನ್ನಡ ಬರೀ ನಮ್ಮ ಸಂಗಡ ಎಂಬ ಪದ್ಯದ ಲೇಖಕರು ಅಂತ ತಿಳ್ಕೊಂಡು ಕರಿತೇವಿ. ಇವರು ಚಂಪಾ ಎಂಬ ಸಂಕ್ಷಿಪ್ತ ನಾಮದಿಂದ ಪ್ರಸಿದ್ಧರಾದ ಇವರು 1939 ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಹತ್ತಿಮತ್ತೂರು ಎಂಬ ಗ್ರಾಮದಲ್ಲಿ ಜನಿಸಿದರು ಅಂತ ತಿಳ್ಕೊಂಡು ಬರ್ತೈತಿ. ಇವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನಾಟಕ ಅಕಾಡೆಮಿ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇಲ್ಲಿ ಅದರ ನೋಡ್ರಿ, ಮೂರನೇ ಆಪ್ಷನ್ದಾಗ ಇಂಪಾರ್ಟೆಂಟ್ ಕವಿ ಅಂತ ತಿಳ್ಕೊಂಡು ಕರಿತೇವೆ. ಇವರನ್ನ ನಾವು ಕರ್ನಾಟಕದ ಎರಡನೇ ರಾಷ್ಟ್ರ ಕವಿ ಅಂತ ತಿಳ್ಕೊಂಡು ಕರಿತೇವೆ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ವ್ಯಕ್ತಿ ಅಂತ ತಿಳ್ಕೊಂಡು ಕರಿತೇವೆ. ಪಂಪ ಪ್ರಶಸ್ತಿ ಪಡೆದ ಮೊದಲನೇ ವ್ಯಕ್ತಿ ಅಂತ ತಿಳ್ಕೊಂಡು ಕರಿತೇವೆ. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲನೇ ವ್ಯಕ್ತಿ ಅಂತ ತಿಳ್ಕೊಂಡು ಕರಿತೇವೆ. ಇವರು 1904ರಲ್ಲಿ ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರು ಬರೆದಿರುವ ನಾವು ಪ್ರತಿನಿತ್ಯ ಶಾಲೆಯಲ್ಲಿ ಹಾಡುವ ಜಯಭಾರತ ಜನನಿಯ ತನುಜಾತಿ ಎಂಬ ಗೀತೆಯನ್ನು ಎಂಬ ನಾಡಗೀತೆಯನ್ನು ಬರ್ದಾರ ಅಂತ ತಿಳ್ಕೊಂಡು ಕರಿತೀವಿ. ಹಾಗಾದ್ರೆ ಈ ಕಾವ್ಯಾನಂದ ಇದು ಯಾರ ಕಾವ್ಯನಾಮಪ್ಪ ಅಂತಂದ್ರೆ ಸಿದ್ದಯ್ಯ ಪುರಾಣಿಕರವರ ಕಾವ್ಯನಾಮ ಕುವೆಂಪು. ಇವರು ಕುವೆಂಪು ಅವರ ಪೂರ್ಣನಾಮ ಯಾವ್ದಪ್ಪ ಅಂತಂದ್ರೆ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತ ತಿಳ್ಕೊಂಡು ಬರ್ತೈತಿ. ಹಾಗಾದ್ರ ಕುವೆಂಪು ಅವರ ಕಾವ್ಯನಾಮ ಕುವೆಂಪು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪರ ಕಾವ್ಯನಾಮನೇ ಕುವೆಂಪು. ಇನ್ನು ಬರ್ರಿ, ಇನ್ನೇನಪ್ಪಾ ಅಂತಂದ್ರ ಮಂಜುನಾಥನು ಶಾಲೆಗೆ ಕೆಂಪು ಅಂಗಿ ಧರಿಸಿ ಬಂದಿದ್ದಾನೆ. ಈ ವಾಕ್ಯದಲ್ಲಿರುವ ಗುಣ ವಿಶೇಷಣ ನೋಡ್ರಿ. ಗುಣ ವಿಶೇಷಣದ ಮೇಲೆ ಪ್ರತಿ ಪ್ರಶ್ನೆ ಪತ್ರಿಕೆದಾಗೂ ಒಂದೊಂದು ಪ್ರಶ್ನೆಗಳು ಇದ್ದೇ ಇರ್ತಾವು, ನಿಮಗೆ ನೆನಪಿರ್ಲಿ. ಗುಣ ವಿಶೇಷಣ ಅಂತಂದ್ರೆ ಏನು? ಗುಣ ವಿಶೇಷಣ ಅಂತಂದ್ರ ಯಾವ ಶಬ್ದ ಹೊಗಳಿಸಿಕೊಳ್ಳಾಕತ್ತೈತಲ್ಲ ಅದು ವಿಶೇಷಣ ಅಂತ ತಿಳ್ಕೊಂಡು ಕರಿತೀವಿ. ಯಾವ ಶಬ್ದ ಹೊಗಳಿಸಿಕೊಳ್ಳಾಕತ್ತದಲ್ಲ ಅದು ವಿಶೇಷಣ ಅಂತ ತಿಳ್ಕೊಂಡು ಕರಿತೀವಿ. ನೋಡ್ರಿ, ಮಂಜುನಾಥನು ಶಾಲೆಗೆ ಕೆಂಪು ಅಂಗಿಯನ್ನು ಧರಿಸಿ ಬಂದಿದ್ದಾನೆ. ಈ ವಾಕ್ಯದಲ್ಲಿರುವ ಗುಣ ವಿಶೇಷಣ ನೋಡ್ರಿ. ಇಲ್ಲಿ ಅಂಗಿ ಅನ್ನೋ ಪದ ಹೊಗಳಿಸ್ಕೊಳ್ಳಾಕತ್ತದ. ಏನಂತ ಹೊಗಳಿಸ್ಕೊಳ್ಳಾಕತ್ತದ ಅಂದ್ರ ಕೆಂಪು ಅಂತ ತಿಳ್ಕೊಂಡು ಹೊಗಳಿಸ್ಕೊಳ್ಳಾಕತ್ತದ. ಹಾಗಾದ್ರೆ ಈ ವಾಕ್ಯದಲ್ಲಿರುವ ಗುಣ ವಿಶೇಷಣ ಪದ ಯಾವ್ದಪ್ಪ ಅಂತಂದ್ರ ಕೆಂಪು ಅಂಗಿ ಅಂತ ತಿಳ್ಕೊಂಡು ಕರಿತೇವೆ. ಇಷ್ಟೇನ್ರಿ? ಗುಣ ವಿಶೇಷಣ ಗುರುತಿಸೋದು ಬರೇ ಕಲರ್ಗಳ ಮ್ಯಾಗೆ ಗುರುತಿಸ್ತೇವೋ ಮತ್ತ ಎದ್ರ ಮ್ಯಾಗಾರ ಗುರುತಿಸ್ತೇವೋ? ಕೆಂಪು ಅಂತಿತ್ತು, ಬಿಳಿದು ಅಂತಿತ್ತು, ಹಿರಿದು ಕಿರಿದು, ದೊಡ್ಡ ಸಣ್ಣ, ಇವುಗಳ ಮೇಲೆ ಏನಾರ ಹೊಗಳಾಕತ್ತಿತ್ತಪ್ಪ ಅಂತಂದ್ರ ಅವುಗಳಿಗೂ ನಾವು ಏನಂತ ಕರಿತೇವಪ್ಪ ಅಂತಂದ್ರ ಗುಣ ವಿಶೇಷಣ ಅಂತ ತಿಳ್ಕೊಂಡು ಕರಿತೇವೆ ಅಲ್ರಿ. ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಚಿಂತಿಸಬೇಡಿ, ಸಕಾಲದಲ್ಲಿ ನೀವು ಬಂದ ಕಾರಣ ಸೂಕ್ತ ಚಿಕಿತ್ಸೆ ನೀಡಿದ್ದಾನೆ. ಇದನ್ನು ಕೂಡ ಪಠ್ಯೇತರ ಪ್ರಶ್ನೆ, ಪಠ್ಯ ಪುಸ್ತಕದಲ್ಲಿರುವ ಪ್ರಶ್ನೆನೇ ಇದು. ನದಿಯ ಅಳಲು ಪಾಠದಿಂದ ಬಂದೈತಿ. ಈ ಸಂವಾದ ನಡೆಯುವ ಸ್ಥಳ ಎಲ್ಲಪ್ಪ ಅಂತಂದ್ರ, ಮಕ್ಕಳನ್ನ ದಾರಿ ಹೋಕರು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿರ್ತಾರ. ಅವಾಗ ಆಸ್ಪತ್ರೆಯಲ್ಲಿರುವ ವೈದ್ಯ ಏನ್ ಹೇಳ್ತಾನಪ್ಪ ಅಂತಂದ್ರ, ಚಿಂತಿಸಬೇಡಿ, ಸಕಾಲದಲ್ಲಿ ನೀವು ಬಂದ ಕಾರಣ ಸೂಕ್ತ ಚಿಕಿತ್ಸೆ ನೀಡಿದ್ದೇನೆ. ಈ ಸಂವಾದ ನಡೆಯುವ ಸ್ಥಳ ಎಲ್ಲಪ್ಪ ಅಂತಂದ್ರ ಆಸ್ಪತ್ರೆ ಅಂತ ತಿಳ್ಕೊಂಡು ಕರಿತೇವೆ. ಈ ಸಂವಾದ ನಡೆದಿರುವ ಸ್ಥಳ ಎಲ್ಲಪ್ಪ ಅಂತಂದ್ರ ಆಸ್ಪತ್ರೆ. ಎಲ್ಲರ ನೀವು ನೋಡ್ರಿ, ಈ ಪ್ರಶ್ನೆ ನೀವು ಓದಿರ್ಲಿಕ್ಕಂದ್ರೂ ಹೇಳ್ಬೋದು. ಎಲ್ಲರ ಚಿಕಿತ್ಸೆ ಹೊಲ್ದಾಗ ಚಿಕಿತ್ಸೆ ನೀಡ್ತಾರನು? ಹೊಲ್ದಾಗ ಚಿಕಿತ್ಸೆ ನೀಡುದಿಲ್ಲ. ಕಚೇರಿ ಒಳಗೆ ಏನಾರ ಚಿಕಿತ್ಸೆ ನೀಡ್ತಾರನು? ಇಲ್ಲ, ಅಲ್ಲಿ ಇಲ್ಲ. ಶಾಲೆ ಒಳಗೆ ಏನಾರ ಚಿಕಿತ್ಸೆ ನೀಡ್ತಾರನು? ಇಲ್ಲ, ಶಾಲೆ ಒಳಗ ಕಲಿಸ್ತಾರ, ಹೊಲ್ದಾಗ ಉಳುಮೆ ಮಾಡ್ತಾರ. ಈ ತರ ನೀವು ವಿಚಾರ ಮಾಡ್ಬೇಕು. ಇನ್ನ ನೆಕ್ಸ್ಟ್ ಪ್ರಶ್ನೆ ಈಗ ನೋಡ್ರಿ, ಕನ್ನಡ ನಾಡಿನ ಜೀವನದಿ ಕಾವೇರಿ. ಈ ವಾಕ್ಯದಲ್ಲಿ ಕಾವೇರಿ ಪದದ ಅಕ್ಷರಗಳನ್ನು ಬಿಡಿಸಿ ಬರೆದಾಗ, ಕಾವೇರಿ ಪದದ ಅಕ್ಷರಗಳನ್ನು ಬಿಡಿಸಿ ಬರೆದಾಗ ನೋಡ್ರಿ, ಒಂದೇ ಒಂದ್ ತಿಳ್ಕೊಂಡ್ಬಿಡ್ರಿ ನೀವು. ಇಲ್ಲಿ ಏನಾರ ಅವರು ದೀರ್ಘ ಕೊಟ್ಟಿದ್ರಪ್ಪ ಅಂತಂದ್ರ ಆಪ್ಷನ್ ಎ ಸರಿಯಾದ ಉತ್ತರ. ನೋಡ್ರಿ, ಕಾವೇರಿ ಬರೆಯುವತ್ನಾಗ ಕರೆಕ್ಟ್ ಆಗಿ ಕನ್ನಡ ನಾಡಿನ ಜೀವನದಿ ಕಾವೇರಿ. ಇಲ್ಲೇನಾರ ಅವ್ರು ದೀರ್ಘ ಕೊಟ್ಟಿದ್ರಂದ್ರ ಆಪ್ಷನ್ ಎ ಆಗಿರ್ತೈತಿ. ಇಲ್ಲೇನಾರ ಅವ್ರು ದೀರ್ಘ ಕೊಟ್ಟಿದ್ರಪ್ಪ ಅಂತಂದ್ರ ಆಪ್ಷನ್ ಎ ಆಗಿರ್ತೈತಿ, ಅಂದ್ರ ಆಪ್ಷನ್ ಸಿ ಆಗಿರ್ತೈತಿ. ಇನ್ನೊಂದ್ ನೆನಪಿರ್ಲಿ ನಿಮಗ, ಅವ್ರ ಏನಾರ ನಿಮಗ್ ಬರ್ಯಾಕ್ ಬರ್ತಿರ್ತದ ಕಾವೇರಿ ಅಂತೇಳಿ ಹೆಂಗ್ ಬರ್ಯಾಕ್ ಬರ್ತಿರ್ತದ, ಹಿಂಗ ಕಾವೇರಿ ಅಂತೇಳಿ ಹಿಂಗ್ ದೀರ್ಘ ಇಲ್ಲಾರನೆ ಬರ್ಯಾಕ್ ಬರ್ತಿರ್ತದ. ಅವ್ರು ತಪ್ಪು ಕೊಟ್ಟಾರ ಅನ್ಬೇಡ್ರಿ. ಮತ್ತ ಇಲ್ಲಿ ದೀರ್ಘ ಕೊಟ್ಟಾರಪ್ಪ ಅಂತಂದ್ರ ಅವ್ರ ದೀರ್ಘದ ಈನು ಕೊಟ್ಟಿರ್ತಾರ ಇಲ್ಲಿ, ಅದನ್ನು ವಿಚಾರ ಮಾಡ್ಬೇಕು. ಅವ್ರ ಏನಾರ ಇದ್ರ ಆಪ್ಷನ್ ಕೊಟ್ಟಿರ್ಲಿಕ್ಕಪ್ಪ ಅಂತಂದ್ರ ಅವ್ರು ತಪ್ಪು ಕೊಟ್ಟಾರ ಅಂತ ತಿಳ್ಕೊಳಕ್ ಬರ್ತೈತಿ. ಅವ್ರ ಆಪ್ಷನ್ ಕೊಟ್ಟಿಂದನೂ ನೀವು ತಪ್ಪು ಅಂದ್ರಪ್ಪ ಅಂತಂದ್ರ ಅದು ಇದು ಆಗೋದಿಲ್ಲ. ಹಾಗಾದ್ರೆ ಇಲ್ಲಿ ಕಾವೇರಿ, ಬರೇ ಕಾವೇರಿ ಅಂತ ಕೇಳ್ಯಾರ, ಅದಕ್ಕೆ ಸರಿಯಾದ ಉತ್ತರ ಕ ಪ್ಲಸ್ ಆ ಆದಾಗ ಕ ಆಕೈತಿ, ವ ಪ್ಲಸ್ ಎ ಆದಾಗ ವೇ ಆಕೈತಿ, ರ ಪ್ಲಸ್ ಇ ಆದಾಗ ರಿ ಆಕೈತಿ. ಹಾಗಾದ್ರೆ ಕಾವೇರಿ ಪದವನ್ನ ಬಿಡಿಸಿ ಬರೆದಾಗ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಇದನ್ನು ಕೂಡ ಪಠ್ಯ ಪುಸ್ತಕದಿಂದ ಆಯ್ದ ಪ್ರಶ್ನೆ. ಕಾಡಿನ ಅಧಿಪತಿ ಯಾರಾಗಿದ್ರುಪ್ಪ ಅಂತಂದ್ರ, ಇಲ್ಲಿ ಕಾಡಿನ ಅಧಿಪತಿ ಯಾರಾಗಿದ್ರು ಅಂದ್ರ ಆನೆ ಅಂತ ತಿಳ್ಕೊಂಡು ಬರ್ತೈತಿ. ಕಾಡಿನ ಅಧಿಪತಿ ಆನೆ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಬರ್ರಿ. ರಾಣಿಯು ಕುದುರೆ ಏರಿದಳು. ಈ ವಾಕ್ಯದಲ್ಲಿ ರಾಣಿಯು ಎಂಬ ಪದದ ವಿಭಕ್ತಿ ಯಾವುದು? ರಾಣಿಯು. ರಾಣಿಯು ಅಂತಂದ್ರ ಪ್ರಥಮ ವಿಭಕ್ತಿ ಪ್ರತ್ಯಯ ಆಕತಿ. ಒಂದಿಷ್ಟು ವಿಭಕ್ತಿಗಳ ಬಗ್ಗೆ ಚರ್ಚೆ ಮಾಡೋಣ. ವಿಭಕ್ತಿ ಅಂತಂದ್ರೆ ಏನು, ವಿಭಕ್ತಿ ಪ್ರತ್ಯಯ ಅಂತಂದ್ರೆ ಏನು, ನಾಮಪದ ಅಂತಂದ್ರೆ ಏನು, ನಾಮ ಪ್ರಕೃತಿ ಅಂತಂದ್ರೆ ಏನು, ಅವುಗಳ ಬಗ್ಗೆ ನೋಡೋದಾದ್ರ ಇಲ್ಲಿ ನೋಡ್ರಿ, ರಾಣಿಯು ಕುದುರೆ ಏರಿದಳು. ಈ ವಾಕ್ಯದಲ್ಲಿನ ರಾಣಿಯು ಎಂಬ ಪದದ ವಿಭಕ್ತಿ ಪ್ರಥಮ ವಿಭಕ್ತಿ ಪ್ರತ್ಯಯ ಆಕೈತಿ. ಪ್ರಥಮ ವಿಭಕ್ತಿ ಪ್ರತ್ಯಯ. ನೋಡ್ರಿ, ವಿಭಕ್ತಿ ಪ್ರತ್ಯಯ ಅಂತಂದ್ರೆ ಏನು? ನಾಮ ಪ್ರಕೃತಿಗಳ ಮುಂದೆ ಸಂದರ್ಭಕ್ಕನುಸಾರವಾಗಿ ಬಂದು ನಾಮ ಪದವನ್ನಾಗಿ ಸಿದ್ಧಪಡಿಸುವಗಳಿಗೆ ನಾವೇನಂತ ಕರಿತೇವಪ್ಪ ಅಂತಂದ್ರ ವಿಭಕ್ತಿ ಪ್ರತ್ಯಯಗಳು ಅಂತ ತಿಳ್ಕೊಂಡು ಕರಿತೇವಿ. ನೋಡ್ರಿ, ಈಗ ರಾಜ ಅನ್ನೋದು ಇರ್ತೈತಿ. ಇದು ರಾಜ ಅನ್ನೋದು ನಾಮಪದ ಆಗಿಲ್ಲ. ಹಿಂಗ್ ನೆಕ್ಸ್ಟ್ ಮಹೇಶ, ಮಹೇಶ ಅನ್ನೋದು ಒಂದು ಪದ ಐತಿ. ಇದನ್ನು ಕೂಡ ನಾಮಪದ ಅಲ್ಲ. ನಾಮಪದ ಆಗ್ಬೇಕಪ್ಪ ಅಂತಂದ್ರ ವಿಭಕ್ತಿ ಪ್ರತ್ಯಯ ಬರಬೇಕು. ಮಹೇಶ ಪ್ಲಸ್ ಉ ಮಹೇಶನು, ಮಹೇಶನು ಆದಾಗ ಮಾತ್ರ ಇದು ಏನಾಗತ್ತಪ್ಪ ಅಂತಂದ್ರ ವಿಭಕ್ತಿ ಪ್ರತ್ಯಯ ಆಕತಿ. ವಿಭಕ್ತಿ ಪ್ರತ್ಯಯ ಅಂದ್ರೆ ಏನನ್ನೋದು ಹೇಳಿ, ನಾಮ ಪ್ರಕೃತಿಗಳ ಮುಂದೆ ಸಂದರ್ಭಕ್ಕನುಸಾರವಾಗಿ ಬಂದು ನಾಮ ಪದವನ್ನಾಗಿ ಸಿದ್ಧಪಡಿಸುವಗಳಿಗೆ ನಾವೇನಂತ ಕರಿತೇವಿ? ವಿಭಕ್ತಿ ಪ್ರತ್ಯಯಗಳು ಅಂತ ತಿಳ್ಕೊಂಡು ಕರಿತೇವಿ. ಇಲ್ಲಿ ಪ್ರಥಮ ವಿಭಕ್ತಿ ಪ್ರತ್ಯಯವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಇಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ, ಒಟ್ಟಾರೆಯಾಗಿ 7 ವಿಭಕ್ತಿ ಪ್ರತ್ಯಯಗಳು ಅದಾವು. ಎಂಟನೇ ವಿಭಕ್ತಿ ಪ್ರತ್ಯಯ ಐತಿ. ಆ ಎಂಟನೇ ವಿಭಕ್ತಿ ಪ್ರತ್ಯಯ ಯಾವ್ದಪ್ಪ ಅಂತಂದ್ರ ಸಂಬೋಧನ ಅಂತ ತಿಳ್ಕೊಂಡು ಬರ್ತೈತಿ. ಅದಕ್ಕೆ ಹತ್ತುವ ಪ್ರತ್ಯಯ ಯಾವ್ದಪ್ಪ ಅಂತಂದ್ರೆ ಎ ಮತ್ತು ಇರ ಅಂತ ತಿಳ್ಕೊಂಡು ಬರ್ತೈತಿ. ಆದ್ರ ಪ್ರಸ್ತುತ ಕನ್ನಡದಲ್ಲಿ ಎಷ್ಟು ವಿಭಕ್ತಿ ಪ್ರತ್ಯಯಗಳದಾವಪ್ಪ ಅಂತಂದ್ರೆ 7 ವಿಭಕ್ತಿ ಪ್ರತ್ಯಯಗಳದಾವು. ಅದು ಎಂಟನೇ ವಿಭಕ್ತಿ ಪ್ರತ್ಯಯನ್ನ ವಿಭಕ್ತಿ ಪ್ರತ್ಯಯಗಳ ಪಟ್ಟಿಯಿಂದ ಕೈ ಬಿಡಲಾಗಿದೆ ಅಂತ ತಿಳ್ಕೊಂಡು ಬರ್ತೈತಿ. ಆದ್ರ ನೆನಪಿಡ್ರಿ, ಎಂಟನೇ ವಿಭಕ್ತಿ ಪ್ರತ್ಯಯ ಯಾವ್ದಪ್ಪ ಅಂತಂದ್ರ ಸಂಬೋಧನ ಅಂತ ತಿಳ್ಕೊಂಡು ಬರ್ತೈತಿ. ಎಂಟನೇ ವಿಭಕ್ತಿ ಪ್ರತ್ಯಯ ಯಾವುದು? ಸಂಬೋಧನ. ಅದಕ್ಕೆ ಹತ್ತುವ ಪ್ರತ್ಯಯ ಯಾವ್ದಪ್ಪ ಅಂತಂದ್ರೆ ಎ ಮತ್ತು ಇರ ಅಂತ ತಿಳ್ಕೊಂಡು ಬರ್ತೈತಿ. ಬರ್ರಿ, ನಾ ಆಗಲೇ ಹೇಳಿದೆ ನಿಮಗ, ರೂಢನಾಮ ಅಂದ್ರೆ ಏನು, ಅಂಕಿತ ನಾಮ ಅಂದ್ರೆ ಏನು, ಅನ್ವರ್ತಕ ನಾಮ ಅಂದ್ರೆ ಏನು, ಸರ್ವನಾಮ ಅಂದ್ರೆ ಏನು, ಮತ್ತೆ ಹೇಳುದ್ರಾಗ ಏನಿರೋದಿಲ್ಲ. ಇಲ್ಲಿ ನೋಡ್ರಿ, ಪರ್ವತವು ವಿಹಂಗಮನ ನೋಟವು ರಮಣೀಯವಾಗಿದೆ. ಈ ವಾಕ್ಯದಲ್ಲಿ ಪರ್ವತ ಪದವು ಸೂಚಿಸುವ ನಾಮ ಪದದ ವಿಧ ಯಾವ್ದಪ್ಪ ಅಂತಂದ್ರ ರೂಢನಾಮ ಅಂತ ತಿಳ್ಕೊಂಡು ಬರ್ತೈತಿ. ರೂಢನಾಮ ಅಂತ ತಿಳ್ಕೊಂಡು ಬರ್ತೈತಿ. ಇನ್ನು ನೆಕ್ಸ್ಟ್, ನಮ್ಮೂರ ಕೆರೆ ತುಂಬೈತಿ, ಆದುದರಿಂದ ಈ ವರ್ಷ ನಮಗೆ ನೀರಿನ ಬರವಿಲ್ಲ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದ ಗ್ರಾಂಥಿಕ ರೂಪ ಯಾವ್ದಪ್ಪ ಅಂತಂದ್ರ ತುಂಬೈತಿ ಅಂದ್ರ ತುಂಬಿದೆ. ಆಪ್ಷನ್ ಎ ಐತಿ ನೋಡ್ರಿ. ತುಂಬೈತಿ ಪದದ ಗ್ರಾಂಥಿಕ ರೂಪ ಯಾವ್ದಪ್ಪ ಅಂತಂದ್ರ ತುಂಬಿದೆ ಅಂತ ತಿಳ್ಕೊಂಡು ಬರ್ತೈತಿ. ಆಮೇಲೆ ಇನ್ನೊಂದ್ ಪ್ರಶ್ನೆ ಕೇಳ್ಬೋದಲ್ರಿ ನಿಮಗ, ಐತಿ ಈ ಪದದ ಗ್ರಾಂಥಿಕ ರೂಪ ಯಾವ್ದಪ್ಪ ಅಂತಂದ್ರ ಇದೆ ಅಂತ ತಿಳ್ಕೊಂಡು ಬರ್ತೈತಿ. ಇನ್ನು ನೆಕ್ಸ್ಟ್, ಅಪಾಯವನ್ನು ಅರಿತ ನರಿಯು ಕಾಲಿಗೆ ಬುದ್ಧಿ ಹೇಳಿತು. ಈ ವಾಕ್ಯದಲ್ಲಿ ಕಾಲಿಗೆ ಬುದ್ಧಿ ಹೇಳು ಈ ನುಡಿಗಟ್ಟಿನ ಅರ್ಥ ನೆನಪಿಡ್ರಿ. ನುಡಿಗಟ್ಟು ಅಂತಂದ್ರ ಏನು? ನುಡಿಗಟ್ಟು ಅಂತಂದ್ರ ಒಂದು ಶಬ್ದದಲ್ಲಿ ಇನ್ನೊಂದು ಶಬ್ದ ಕೇಂದ್ರೀಕೃತಗೊಂಡಿದ್ದರೆ ಅಥವಾ ಒಂದು ಶಬ್ದದ ಅರ್ಥದಲ್ಲಿ ಇನ್ನೊಂದು ಅರ್ಥ ಕೇಂದ್ರೀಕೃತಗೊಂಡಿದ್ದರೆ ಅದನ್ನ ನಾವು ನುಡಿಗಟ್ಟು ಅಂತ ತಿಳ್ಕೊಂಡು ಕರಿತೇವಿ. ನುಡಿಗಟ್ಟನ್ನ ನೀವು ಹಿಂಗ ಹಾಕ್ಬಿಡ್ರಿ. ನುಡಿಗಟ್ಟು ನಿಮಗ ಒಮ್ಮೊಮ್ಮೆ ಗೊತ್ತಿರ್ತೈತಿ, ಒಮ್ಮೊಮ್ಮೆ ಗೊತ್ತಿರಲ್ಲ. ಆ ನುಡಿಗಟ್ಟು ಪ್ರಶ್ನೆಯನ್ನು ಬಿಡಿಸುವಂತ ಟ್ರಿಕ್ ಏನಪ್ಪಾ ಅಂತಂದ್ರ ನೋಡ್ರಿ, ಇಲ್ಲಿ ಏನ್ ಹೇಳ್ಯಾರ? ಅಪಾಯವನ್ನು ಅರಿತ ನರಿಯು ಕಾಲಿಗೆ ಬುದ್ಧಿ ಹೇಳಿತು. ಈ ವಾಕ್ಯದಲ್ಲಿ ಕಾಲಿಗೆ ಬುದ್ಧಿ ಹೇಳು ಈ ನುಡಿಗಟ್ಟಿನ ಅರ್ಥ ನೋಡ್ರಿ. ಕಾಲು ಅನ್ನೋ ಪದ ಯಾವ್ಯಾವ ಆಯ್ಕೆಗಳಲ್ಲಿ ಐತಲ್ಲ ಅದು ಆಗಿರಕ್ ಸಾಧ್ಯನೇ ಇಲ್ಲ. ನೆನಪಿಡ್ರಿ. ಕಾಲು ಅನ್ನೋದು ಬಿಟ್ಟು ಯಾವ ಆಯ್ಕೆ ಒಳಗ್ ಬಂದಿರ್ತೈತಲ್ಲ ಆ ಪದವು ಏನಾಗಿರ್ತೈತಪ್ಪ ಅಂತಂದ್ರ ಉತ್ತರ ಆಗಿರ್ತೈತಿ. ನೋಡ್ರಿ, ಇಲ್ಲಿ ಬುದ್ಧಿಯನ್ನು ಕಾಲಿಗೆ ಕಲಿಸು, ಕಾಲು ಅಂತ ಬಂದೈತಿ, ಇದು ಕೂಡ ಆಗುದಿಲ್ಲ, ಇದು ಕೂಡ ಆಗುದಿಲ್ಲ. ಆಮೇಲೆ ಕಾಲನ್ನು ಸರಿಪಡಿಸು, ಕಾಲು ಅಂತ ಬಂದೈತಿ, ಇದನ್ನು ಕೂಡ ಆಗುದಿಲ್ಲ. ನೋಡ್ರಿ ಆಪ್ಷನ್ ಡಿ ನೋಡ್ರಿ, ಕಾಲಿಗೆ ಬುದ್ಧಿ ಕಲಿಸು, ಕಾಲು ಅನ್ನೋ ಪದ ಯಾವ ಆಯ್ಕೆಗಳಲ್ಲಿ ಬಂದಿರ್ತಾವಲ್ಲ ಅವುಗಳು ನುಡಿಗಟ್ಟಿಗೆ ಅರ್ಥ ಆಗಿರುವುದಿಲ್ಲ. ಅದನ್ನು ಬಿಟ್ಟು ಒಂದೈತಿ ನೋಡ್ರಿ ಇಲ್ಲಿ, ಕಾಲಿಗೆ ಬುದ್ಧಿ ಹೇಳು ಈ ನುಡಿಗಟ್ಟಿನ ಅರ್ಥ ಯಾವ್ದಪ್ಪ ಅಂತಂದ್ರ ಓಡಿ ಹೋಗು ಅಂತ ತಿಳ್ಕೊಂಡು ಬರ್ತೈತಿ. ಕಾಲಿಗೆ ಬುದ್ಧಿ ಹೇಳು ಈ ನುಡಿಗಟ್ಟಿನ ಅರ್ಥ ಯಾವ್ದಪ್ಪ ಅಂತಂದ್ರ ಓಡಿ ಹೋಗು. ನೆಕ್ಸ್ಟ್, ನಮ್ಮೂರು ಅತ್ಯಂತ ಸುಂದರವಾಗಿದೆ, ಇಲ್ಲಿ ಹಲವಾರು ದೇವಾಲಯಗಳಿವೆ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದವನ್ನು ಬಿಡಿಸಿದಾಗ ನೋಡ್ರಿ, ನಮ್ಮ ಪ್ಲಸ್ ಊರು ನಮ್ಮೂರು, ನಮ್ಮ ಪ್ಲಸ್ ಊರು ನಮ್ಮೂರು. ಹಾಗಾದ್ರೆ ಈ ಪ್ರಶ್ನೆಗೆ ಉತ್ತರ ಯಾವುದಪ್ಪ ಅಂತಂದ್ರ ಆಪ್ಷನ್ ಬಿ, ನಮ್ಮ ಪ್ಲಸ್ ಊರು ನಮ್ಮೂರು. ನೆಕ್ಸ್ಟ್ ಪ್ರಶ್ನೆ, ಇದೇನಿಲ್ಲ, ಕ್ಷ ಕೊಟ್ಟಾರ, ಪ್ರಾ ಕೊಟ್ಟಾರ, ರ ಕೊಟ್ಟಾರ, ಸಂ ಕೊಟ್ಟಾರ, ನೀ ಕೊಟ್ಟಾರ, ನೇ ಕೊಟ್ಟಾರ. ಇಂಥ ಅಕ್ಷರಗಳನ್ನು ಕೊಟ್ಟು ಈ ಅಕ್ಷರಗಳಿಂದ ರಚಿತವಾದ ಅರ್ಥಪೂರ್ಣ ಪದ ಯಾವುದು? ನೋಡ್ರಿ, ಪ್ರಾಣಿ ರಕ್ಷಣೆ. ಪ್ರಾಣಿ ರಕ್ಷಣೆ ಇಲ್ಲಿರ್ತಕ್ಕಂಥ ಅನುಸ್ವರ ಎಲ್ಲೈತಿ? ಇಲ್ಲ, ಇದು ಆಪ್ಷನ್ ಆಗುದಿಲ್ಲ. ನೋಡ್ರಿ, ಪ್ರಾಣಿ ಕ್ಷರಣೆ ಇದು ಆಪ್ಷನ್ ಹಾಕದ, ಇದು ಅರ್ಥಪೂರ್ಣವಾದ ಪದನೇ ಆಗಲ್ಲ. ಪ್ರಾಣಿ ಆಗ್ಬೋದು, ಕ್ಷರಣೆ ಇದು ಅರ್ಥಪೂರ್ಣ ಪದ ಆಗುದಿಲ್ಲ, ಇದು ಕ್ಯಾನ್ಸಲ್. ರಕ್ಷಣೆ ಪ್ರಾಣಿ ಇದನ್ನು ಕ್ಯಾನ್ಸಲ್. ನೋಡ್ರಿ, ಪ್ರಾಣಿ ಸಂರಕ್ಷಣೆ, ಚ ಪ್ರ ರ ಸಂ ನೀ ನೆ ಈ ಅಕ್ಷರಗಳಿಂದ ರಚಿತವಾದ ಅರ್ಥಪೂರ್ಣವಾದ ಪದ ಯಾವುದಪ್ಪ ಅಂತಂದ್ರ ಪ್ರಾಣಿ ಸಂರಕ್ಷಣೆ ಅಂತ ತಿಳ್ಕೊಂಡು ಬರ್ತೈತಿ. ನೆಕ್ಸ್ಟ್ ಪ್ರಶ್ನೆ, ಇದನ್ನು ಕೂಡ ನಾವು ಪಠ್ಯ ಪುಸ್ತಕದಿಂದ ಆಯ್ದ ಪ್ರಶ್ನೆ ಆಗೈತಿ. ರಾಜನು ಯಾರನ್ನು ಶುಕ ಶಿಕ್ಷಣದ ಮಂತ್ರಿಯನ್ನಾಗಿ ನೇಮಿಸಿದನಪ್ಪ ಅಂತಂದ್ರ ಇಲ್ಲಿ ಅಳಿಯ ರಾಜನನ್ನು ಶುಕ ಶಿಕ್ಷಣದ ಮಂತ್ರಿಯನ್ನಾಗಿ ನೇಮಿಸ್ತಾನ.
ಇಷ್ಟೊತ್ತನ ನಾವೇನು ಮಾಡಿದೇವಪ್ಪ ಅಂತಂದ್ರೆ 20 ಕ್ವಶನ್ಗಳ ಬಗ್ಗೆ ಚರ್ಚೆ ಮಾಡಿದೇವಿ. ಇದೇ ತರನಾಗಿ 20 ಕ್ವಶನ್ಗಳು ಮೊರಾರ್ಜಿ ದೇಸಾಯಿ ಕನ್ನಡ ಪರೀಕ್ಷೆ ಒಳಗೆ ಬರ್ತಿರ್ತಾವು. ನೀವು ಈ ವಿಡಿಯೋಗಳನ್ನು ಸಾಕಷ್ಟು ಬಿಡ್ತಿರ್ತೀವಿ, ನೋಡ್ಕೋರಿ ಹಾಗೆ ಅಂಥೇಳಿ ಧನ್ಯವಾದಗಳು.